ಈ ಎಲ್ಲಾ ಅವ್ವಗಳು ಮೊದಲು ತಾಯಿ ಮನೆ ಇರುವಾಗ.
ತಾಯಿ ಮನ್ಯಾಗಿರೋ ಮಠ ತಾಯಿ ಸೀರೆ ಮೇಲೆ ಎಟ್ಟು ಪ್ರೇಮ ಇಟ್ಟು ಪ್ರೀತಿಟ್ಟು ವಿಶ್ವಾಸ ಇಟ್ಟು ಸಾಬನ ಹಚ್ಚಿ ತಿಕ್ಕಿ ತಿಕ್ಕಿ ಒಗದಿರಲ್ಲ, ಹಂಗೆ ಯಾರ ಗಂಡನ ಮನೆಗೆ ಹೋಗಿ ಅತ್ತಿ ಸೀರೆ ಒಗದಾರಿದ್ರ ಕೈ ಎತ್ತರಿ.
ಹೌದು. ಹೌದಾ? ಹೌದು. ಏ ಯವ್ವಾ ಯವ್ವಾ, ಒಬ್ಬರು ಅತ್ತಿ ಸೀರೆ ಹೋಗದವ್ರ ಇಲ್ಲವ್ವ ಇದ್ರೊಳಗ. ಆದಟ್ಟು ಟರ ಟರ ಹರಿದಾರಿ ಇವರು. ಮುಗೀತು.
ಅದಕ್ಕೆ ಇರ್ಲಿ ತಮ್ಮ.
ಹೌದಾ? ಹೌದು.
ಇನ್ನು ತಂದೆ ಬಳಕೊಂಡು ಹೆಂಗ ಪ್ರಶ್ನೆ ಕೇಳು,
ಅವನ ಬಳ ಕೇಳೋಣ, ಅಪ್ಪಗಳು ಬಹಳ ನಗಲಕತ್ತಾರ, ಇವರಿಗೆ ಒಂದು ಕೇಳ್ರಿ ನೀವು.
ಅವರಿಗೆ ಒಂದು ಕೇಳೋನು.
ಹೌದಾ?
ಹೆಂಗ ಕೇಳು?
ಹ್ಯಾಂಗ ಹೇಳ್ರಿ?
ಬಾರ್ ಅಂಗಡಿಗೆ ಹೋಗಿ ಟೇಬಲ್ ಮೇಲೆ ಗಲಾಸ್ ಇಟ್ಟು ಇದರ ಬದರ ಕೂತು ಚೆಸ್ ಹಿಡಿದು ದಾರು ಕುಡಿತಿರಲ್ಲ,
ಹೋಗಿ ಇಟ್ಟು, ಹೌದಾ? ಹೊಡುದು. ಹೌದಾ? ಹಂಗೆ ದಾರು ಕುಡ್ದಂಗ.
ಯಾರೇ ಹಾಲು ಕುಡ್ದವ್ರಿದ್ರ ಕೈ ಎತ್ತ.
ಎತ್ರಿ. ಹೌದಾ? ಇವ ನೋಡು ಮಗ ಎತ್ತಾನ ಕೈಯ. ಹಾಲು ಕುಡ್ದು ಶರೀರ ಆ ಮಗಂದಿ ಒಂದು ಗೌಡ್ರ ಮನೆ ನೆಲ ಹೋಗ್ಯಾನ. ಅವ ಎತ್ತಬೇಕಂತ ಎತ್ತಿಲ್ಲ ಗುಳವ. ಹೆಣ್ಮಕ್ಳು ಎತ್ತಿಲ್ಲ, ಇವನ್ ನಾವು ಎತ್ತಿಗ್ರ ಗಂಡಸ ಜಾತಿಗೆ ಅವಮಾನ ತಿಳಿಯತ್ತಾನಿವ.
ಅದಕ್ಕ ಇರ್ಲಿ ತಮ್ಮ.
ಹಾ, ಹೌದು.
ಅದಕ್ಕ ಒಂದು ಮಾತು ಹೆಂಗ ಬರ್ತದ?
ಹೆಂಗ?
ಹಾಡ ಹಾಡಕ್ಕೆ ಬೇಕು ಕಂಠ, ಕುಂತು ಕೇಳೋರಿಗೆ ಬೇಕು ಸೊಂಟ.
ಹೌದಾ? ಹೌದು, ಸೊಂಟಿರ್ಲಿಕ್ರಿ ಮುಂದೆ ನಾವು ಕುಂಡಿರ್ಬೇಕಾಗ್ತದ ಬಂಟ.
ಹಾಡ ಹಾಡಕ್ಕೆ ಬೇಕು ಕಂಠ, ಕುಂತು ಕೇಳಾಕ ಬೇಕು ಸೊಂಟ.
ಹೌದಾ?
ರಾಯಣ್ಣಂತ ಬಂಟ ಬೇಕ ದೇಶ ಗೆಲ್ಲಾಕ.
ಹೌದು.
ಅದಕ್ಕ ಹಿಂಗ ಹೇಳ್ತಾರ.
ಹೇಳ್ಯಾರ.
ಇನ್ನ ಅಣ್ಣಗಳ ಕಡೆ ಹೋಗೋನು.
ಏನು? ಅನ್ನಗಳು ಏನಂದ್ರಿವ?
ಅಣ್ಣಗಳು ಏನು ಅಂದಿಲ್ಲ ಅಂದ್ರ ಅವ್ರು ಏನಾರ ಅಂದ್ರ ತಂಗಿಗೆ ಏನಾರ ಕೊಡಾಕತ್ತೈತಿ ಮಾಡ್ಯಾರ ಅವ್ರು.
ಹಾ, ಹೌದಾ?
ಅದಕ್ಕ
ಹೌದು.
ನಾ ಅಣ್ಣಗಳ ಕಡೆಯಿಂದ ಅಣ್ಣಗಳ ತಂಗಿ ಎಲ್ಲಾರ ಸುಮ್ ಬಿಟ್ಟು ಹೋಗ ತಿಳ್ಕೊಬೇಡ್ರಿ ನೀವು.
ತಂಗಿ. ಹಾ ಹಾ, ಅರ್ಧ ಪಾಲ ಪಾಲ.
ನೀವೆಲ್ಲರ ಜಂಪರ್ ಪೀಸ್ ಕೊಡ್ತೇವಿ, ನಿನ್ನ ಮನಿಗೆ ಹೋಗವ ಅಂದ್ರ ಆಗೋ ಕೆಲಸ ಅಲ್ಲ.
ಹೌದು, ಒಂದ್ ಡಜನ್ ಬಳಿ ಕೊಟ್ಟು ಒಂದ್ ಜಂಪರ್ ಪೀಸ್ ಅಂದ್ರ ನೈ ಚಲತ್ ನಾಯಿ ಅರ್ಧ ಏನೋ ಎಕರೆ ಹೊಲ ಬೇಕೇ.
ಅದಕ್ಕ ಅಣ್ಣಗಳ ಜೋಡಿ ನಾ ಪಾಲ ಹೊಡಕೆನೆ.
ಹಾ, ಹೌದು ಹೌದಾ?
ಅದಕ್ಕ ನಾ ಪಾಲ ಹೊಡಕಿ ಕರೆ ಇವ್ರ ಬುದ್ಧಿ ಎಂತವ್ರ ಗೊತ್ತೈತೇನ?
ಹೆಂಗದೇವ?
ಸುಮಾರು ಬುದ್ಧಿ ಇವ್ರು.
ಹೆಂಗ ಸುಮಾರು ಬುದ್ಧಿ?
ಹೆಂಡ್ರ ಕೈಯನ ಗುಲಾಮರು ಇವ್ರು.
ಹೌದು.
ಹೆಂಡ್ರ ಬಂದ್ರ ಅಂದ್ರ
ಯಾಕೆ ಗುಲಾಮ ಮಾಡ್ತಾರ ನನಗೂ ಗೊತ್ತಿಲ್ಲವ.
ಹೆಣ್ಣು ಮಕ್ಳು ಮನಿಗ್ ಬಂದ್ರ ಅವ್ರ ಬಾಗಲ ಹಿಕ್ಕಾರ ಅವ್ರು ಹೆಂಡ್ರ ಜೊತೆ ಕೂಡಿ.
ಹೌದಾ? ಬಾಗಲ ಬಾಗಲ ಹಿಕ್ಲಿಕ್ರ ನಮಗ್ ಕೂಳ್ ಕೊಡುದಿಲ್ಲ ಹೆಂಡ್ರು. ಅವರು ಮಾತು ಕೇಳಬೇಕಲ್ಲ.
ಅದಕ್ಕ ಯಾವ ಕಳವಿ ನಾರಾಯಣಗೌಡ ತಂಗಿ ಸೂರಾವತಿಗೆ ಯಾವ ಬೀರಣ್ಣ ದೇವರ ಸೂರಮ್ಮ ದೇವ ಹೊಟ್ಟೆಯೊಳಗ ಬೆಳಿ ಹೊತ್ತಿನೊಳಗ ಹಂಗ ಯಾರು ಮೋಸ ಮಾಡ್ರಿ ಕೇಳು.
ಹಾ, ಏನಾಯ್ತು? ಹಾ ಹಾ, ಹೌದು. ಏನು ಯಾರು ಮಾಡಿದ್ರಿವ?
ಯಾವ ಆದಿಗೊಂಡಗ ಆರು ಮಂದಿ ಮಕ್ಕಳು,
ಯಾರ್ಯಾರು?
ಲಾಸ್ಟ್ನೇದ ಆರು ಮಂದಿ ಮಕ್ಕಳ.
ಹೌದು.
ಉಂಡಾಡು ಪದ್ಮಗೊಂಡ ಸಣ್ಣವ.
ಆಹಾ.
ಮನ್ಯಾಗ ಅತ್ತಿಗೆಯರು ಬಂದ್ರು.
ಬಂದು
ಶಿವ ಪದ್ಮಗೊಂಡ ದಿನ ದಿನಾಲು ಉಂಡು ಅಡ್ಡಾಡ್ತಿದ್ದ ಊರಾಗ.
ಹೌದು ಹೌದು.
ಅನ್ನ ಅತ್ತಿಗೆಯರು ಏನಂತಾರ, ನೋಡು ನಿನ್ನ ತಮ್ಮ ಉಂಡು ಊರಾಗ ತಿರ್ಗಾಡ್ಲಕತ್ತಾನ,
ಏನಂತ? ನೀವರ ದಿನ ದುಡಿಲಕತ್ತೀರಿ,
ನೀವರ ದಿನ ದುಡಿಲಾಕತ್ತೀರಿ ಅತ್ತ ಅಂತಾರ ತಮ್ಮ.
ಹೌದು ಹೌದು ಹೌದು.
ಅವಾಗ ಅಣ್ಣಂದಿರು ಹೋಗಿ ಅವ್ರ ಅಪ್ಪಗೆ ಹೇಳ್ತಾರ, ಯಪ್ಪ ದಿನಾಲು ನಾವು ಹೊಲದಾಗ ದುಡಿಯತ್ತಿದ್ದೀವಿ,
ಏನಂತ? ಸಣ್ಣ ತಮ್ಮ ಬರೇ ಉಂಡ ಆಡ್ಲಕತ್ತಾನ.
ಉಂಡು ಊರ್ಯಾಗ ತಿರ್ಗಾಡ್ಲಕತ್ತಾನ ಅಂದ ಕಾಲಕ್ಕ ಯಾವ ಶಿವ ಪದಮಗೊಂಡ ನೇಗಿಲ ತಗೊಂಡ ಮಾನ್ಯದ ಹೊಲಕ್ ಹೋದ.
ಹೌದು. ಹಾ ಹೌದು. ಹೋಗಿ
ಮಾನ್ಯದ ಹೊಲಕ್ ಹೋಗಿ ಹೊತ್ತಿಗೆ ನೇಗಿಲು ಹಚ್ಚಿದ.
ಅವಾಗ ಏನಾಯ್ತು?
ಬಾಗಿ ಉದುಪತಿ ಅದು.
ಹೌದು.
ಬಾಗಿ ಉದುಪತಿ ಆದ ಕಾಲಕ್ಕ ಗುಡ್ಡ ಗವರ ತಿರುಗುತ್ತ ತಿರುಗುತ್ತ ಹೋದ.
ಏನಾಯ್ತು? ಹೋಗಿ
ಅಲ್ಲಿ ಮಾಡಿದ್ದ ಈ ಅಣ್ಣಂದಿರ ಮೋಸ.
ಹಾ ಹಾ
ಅದೇ ರೀತಿ ಸಂಗೊಳ್ಳಿ ರಾಯಣ್ಣಗ
ಅಲ್ಲಿ ಯಾರು ಮೋಸ ಮಾಡಿದ್ರು?
ಮಾವ ಮೋಸ ಮಾಡಿದ.
ಹೌದಾ?
ಕತ್ತಿ ಕಸ್ಕೊಂಡು ಹೋಗಿ ಸಂಗೊಳ್ಳಿ ರಾಯಣ್ಣಗ ಮೋಸ ಮಾಡಿದ.
ಹೋಗಿ ಹೌದು.
ಇಂಥ ಅನ್ನಗಳು ಇದ್ದಿರ್ತಾರ ಅದಾರ.
ಹೌದೌದು ಹೌದು. ಖರೆ ಆದ್ರೂ ಈ ಅಣ್ಣ ಹಂಗಲ್ಲ ಹೇಳು.
ಅದಕ್ಕ ಇರ್ಲಿ ತಮ್ಮ, ಇನ್ನ ದಾಟಿ ಹೆಂಗ ಕೇಳು.
ಹೌದು. ಹಾ ಹೆಂಗಿವ?
ಅಪ್ಪಾಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚಗಿಲಿಗಿಲಿ ಲೈಫ ಗಿಚ್ಚಗಿಲಿಗಿಲಿ, ನಿನ್ನ ಪ್ರೀತಿಸ ಮದುವೆ ಆಗುದು ಗೆಳೆಯ ಅಂತಾಳ. ಗಿಚ್ಚಗಿಲಿಗಿಲಿ ಲೈಫ ಗಿಚ್ಚಗಿಲಿಗಿಲಿ.
ಒಳ್ಳೆ ಚುರುಮುರಿ.
ಇಕ್ಕಿ ಹಿಂದಿಂದ ತಿರುಗಾಡಿ ಸುಣ್ಣಾಗಿ ಕುಂತಿದ್ದ ಕೇಳ ನನಗೆ, ಇವತ್ತು ನನಗ ಒಪ್ಪಿಸಿ ಬಿಟ್ಟಾಳ ಆಕಿ ಪ್ರೀತಿಯ. ಹಿಂದಿಂದ ತಿರುಗಾಡಿ ಸುಣ್ಣಾಗಿ ಕುಂತಿದ್ದ ಕೇಳ ನನಗೆ, ಇವತ್ತು ನನಗ ಒಪ್ಪಿಸಿ ಬಿಟ್ಟಾಳ ಆಕಿ ಪ್ರೀತಿಯ.
ಹೌದು ಕೌಂಜಗ.
ಅದಕ್ಕ ಇನ್ನೊಂದು ಹೆಂಗೆ ಕೇಳು.
ಇದ್ರ ಮುಂದಿನ ಯಾವ್ದಿವ?
ಕುಂತ್ರ ನಿನ್ನ ಸರಗಬ್ಯಾಡ, ಮನಸ್ಸಿನ್ಯಾಗ ಮರಗದ, ಕನಸಿನ್ಯಾಗ ಅಪ್ಪಿ ತಪ್ಪಿ ನೀನು ಬರಬ್ಯಾಡ, ನನ್ನ ಮುಂದ ನಿಂದ್ರಬ್ಯಾಡ, ಮಗ್ಗಲದಾಗ ಕುಂದ್ರಬ್ಯಾಡ, ಮದುವೆಯಾಗಿ ಹುಡುಗಿ ಮದುವೆಯಾಗಿ ಗಂಡನ ಮನೆಗೆ ಹೋಗನೇ ಗೌಡ. ನೆನಪಿನ್ಯಾಗ ಕೊಟ್ಟ ಚಾ ಕಡದಂಗ ನನಗ ಚಾ, ನನ್ನ ಬಾಳವಾಗ ಬೇಡ ಮಾಡಿದೆ ಹಾಳ. ಹೋಗುವಂತ ನನಗ ಕುಳ್ಳ ಕಿತ್ತದಂಗ ತಕ್ಕ ಬೇಡ ಹಿಡ್ತೇನಂತ ನನ್ನ ರಂಸಿದೆ ಬಾಳ,
ಬಳ್ಳ ಹಿಡ್ತೀನಂತ ನನ್ನ ರಂಸಿದೆ ಬಾಳ.
ಏ ಚಿಟ್ಟಪಟ್ಟ ರೊಕ್ಕದಂಗ ಎತ್ತ ಹೊಳತಿ ಗೊತ್ತ ಇಲ್ಲ, ಒಬ್ಬನ ಜೋಡಿ ಹಬ್ಬ ಮಾಡ ವೈಮಾಲ ಗೆದ್ದು. ಕಂಡ ಹುಡುಗರಿಗೂ ಬಾರ್ಸಿ ಡಬ್ಬ ಹಾಕತಿ, ಕಂಡ ಹುಡುಗರಿಗೂ ಬಾರ್ಸಿ ಡಬ್ಬ ಹಾಕತಿ.
ಡಬ್ಬ ಹಾಕಾಕೀನಿ ಡಬ್.
ಅದಕ್ಕ ಇನ್ನೊಂದು ಹೆಂಗ ಕೇಳು.
ಹಾ, ಇದ್ರ ಮುಂದೆ ಯಾವುದು?
ರಾಯಣನ ಸರ್ಕಲಕ ಆವೆಲ್ಲ ಬಿಟ್ಟೆ, ನನ್ನ ಕಡೆ ನೋಡಲಾರದೆ ಸುಮ್ಮನೆ ಹೊಂಟೆ. ಏ ರಾಯಣನ ಸರ್ಕಲಕ ಆವೆಲ್ಲ ಬಿಟ್ಟೆ, ನನ್ನ ಕಡೆ ನೋಡಲಾರದೆ ಸುಮ್ಮನೆ ಹೊಂಟೆ. ಏ ಕುರುಬಾರ ಹುಡುಗ ಹೊಡದಂಗ ಗುಡುಗ, ಹತ್ತಿ ಹೋಯ್ತನ ಗೆಳತಿ ಬಿಡದಲ್ಲ ನಿನಗ. ಕುರುಬಾರ ಹುಡುಗ ಹೊಡದಂಗ ಗುಡುಗ, ಎತ್ತಿ ಹೋಯ್ತನ ಗೆಳತಿ ಬಿಡದಲ್ಲ ನಿನಗ.
ಹೌದು.
ಅದಕ್ಕ ಚಾಲಗಟ್ಟಿ ಹೆಂಗ ಕೇಳು.
ಹಾ, ಹೆಂಗಿವ?
ಹಣದ ತಪ್ಪಿಗಾಗಿ ತಾಗ, ಹಣದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು, ಕಣ್ಣೀರ ಸುರಿಸಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಸತ್ಯ ಜನರ ಸಂಗವ ಮಾಡಿ, ಸತ್ಯ ಜನರ ಸಂಗವ ಮಾಡಿ ಮಾಯೆಯ ಮದ ಎರಿದ ಕುದುರೆ ಹತ್ತಿ ಮುರುಕು ಬ್ಯಾಡ ನಿನ್ನ ಹೆಡ್ಕೋ. ಮದ ಎರಿದ ಕುದುರೆ ಹತ್ತಿ ಮುರುಕು ಬ್ಯಾಡ ನಿನ್ನ ಹೆಡ್.
ಏ ಸಂಸಾರ ಮನಸ ಅಲ್ಲ ತಮ್ಮ, ಸುಳ್ಳ ಸಹಿತ ನಡಬಾರಕು. ಸುಖ ಬೇಡ ಹಕ್ಕ ಹೊಡೆದರ ಬರುದಿಲ್ಲ ಯಾರು ನಿನ್ನ ಹೆಣಕೋ. ಆಸೆ ಎಂಬುದು ಗಾಸೆ ಮಾಡ್ತದ,
ಆಸೆ ಎಂಬುದು ಘಾಸೆ ಮಾಡ್ತದ.
ಹೇಳವ ನಡಿಯನೇ ತರಕೋ. ಮದ ಏರಿದ ಕುದುರೆಯ ಹತ್ತಿ ಮುರುಕು ಬ್ಯಾಡ ನಿನ್ನ ಹೆಣಕೋ. ಮದ ಏರಿದ ಕುದುರೆಯ ಹತ್ತಿ ಮುರುಕು ಬ್ಯಾಡ ನಿನ್ನ ಹೆಣಕೋ.
ಸತ್ಯ ಜನರ ಸಂಗವ ಮಾಡಿ ಸತ್ಯ ಜನರ ಸಂಗವ ಮಾಡಿ ಮಾಯೆಯ ಮದ ಎರೆದ ಕುದುರೆ ಹತ್ತಿ ಮುರುಕೋ ಬ್ಯಾಡ ನಿನ್ನ ಹೆಡ್ಕೋ. ಮದ ಎರೆದ ಕುದುರೆ ಹತ್ತಿ ಮುರುಕೋ ಬ್ಯಾಡ ನಿನ್ನ ಹೆಡ್ಕೋ.
ಏ ಸಂಸಾರ ಮನಸ್ಸಲ್ಲ ತಮ್ಮ, ಸುಳ್ಳ ಸೈತಿ ನಡಬರ್ಕೋ. ಸುಖ ಬೇಡ ಹಕ್ಕ ಹೊಡೆದರ ಬರದಲ್ಲ ಯಾರು ನಿನ್ನ ಹೆಣಕೋ. ಆಸೆ ಎಂಬುದು ಗಾಸ ಮಾಡ್ತವ, ಆಸೆ ಎಂಬುದು ಗಾಸೆ ಮಾಡ್ತವ, ಹೆಡವು ನಡೆಯ ನೀ ತರಕೋ. ಮಗ ಎರಿದ ಕುದುರೆ ಹತ್ತಿ ಬರ್ಕೋ ಬ್ಯಾಡ ನಿನ್ನ ಹೆಡ್ಕೋ. ಮಗ ಎರಿದ ಕುದುರೆ ಹತ್ತಿ ಬರ್ಕೋ ಬ್ಯಾಡ ನಿನ್ನ ಹೆಡ್ಕೋ.
ಸತ್ಯ ಜನರ ಸಂಗವ ಮಾಡಿ ಸತ್ಯ ಜನರ ಸಂಗವ ಮಾಡಿ ಮಾಯೆಯ ಹಂಗವ ಕಳ್ಕೋ. ಮದ ಎರೆದ ಕುದುರೆ ಹತ್ತಿ ಮುರುಕೋ ಬ್ಯಾಡ ನಿನ್ನ ಹೆಡ್ಕೋ. ಮದ ಎರೆದ ಕುದುರೆ ಹತ್ತಿ ಮುರುಕೋ ಬ್ಯಾಡ ನಿನ್ನ ಹೆಡ್ಕೋ.
ಅದಕ್ಕೆ ತಮ್ಮ ಇನ್ನೊಂದು ಹೆಂಗ ಕೇಳು ಜನಪದ.
ಹೆಂಗವ?
ಅವ್ವ ತವರಿಗೆ ನಾ ಬಂದ ಬಂಗಾರ ಬಳಿ ಮರ್ಸಿ ಕೊಡಬೇಕ. ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮರ್ಸಿ ಕೊಡಬೇಕ. ಅವ್ವ ರೇಸಿನ ನಡೆಸೀರಿ ನೀನು ನನಗ ಕೊಡಬೇಕ. ಅವ್ವ ರೇಸಿನ ನಡೆಸೀರಿ ನೀನು ನನಗ ಕೊಡಬೇಕ. ಅದಕ್ಕ ಇರ್ಲಿ ತಮ್ಮ, ಚಾಲ ಹಂಗ ಕೇಳು. ಹೊಟ್ಟೆ ಬಂದ ಹುಲಿಯಾಗಿ ಮೆರೆದು ಸಾಯುವಾಗ ಸಂಕಟ. ಆತ್ಮಲಿಂಗ ಪಡೆದ ರಾವಣ ಹತ್ತು ತಾಲಿ ಅವನ. ಹೆಣ್ಣಿಗಾಗಿ ಮಣ್ಣಾಗಿ ಹೋದ, ಹೆಣ್ಣಿಗಾಗಿ ಮಣ್ಣಾಗಿ ಹೋದ, ರಾಮ ಮುರದ ಅವನ ಸಕ್ಕೋ, ರಾಮ ಮುರದ ಅವನ ಸಕ್ಕೋ. ಮಗ ಏರಿದ ಕುದುರೆಯ ಹತ್ತಿ ಹೊರ್ಕೋ ಬ್ಯಾಡ ನಿನ್ನ ಹೆಡಕೋ. ಮಗ ಏರಿದ ಕುದುರೆಯ ಹತ್ತಿ ಹೊರ್ಕೋ ಬ್ಯಾಡ ನಿನ್ನ ಹೆಡಕೋ.
ಸತ್ಯ ಜನರ ಸಂಗವ ಮಾಡಿ ಸತ್ಯ ಜನರ ಸಂಗವ ಮಾಡಿ ಮಾಯೆಯ ಮದ ಎರೆದ ಕುದುರೆ ಹತ್ತಿ ಮುರುಕೋ ಬ್ಯಾಡ ನಿನ್ನ ಹೆಡ್ಕೋ. ಮದ ಎರೆದ ಕುದುರೆ ಹತ್ತಿ.